10 ವರ್ಷ ಅಲ್ಲಿ ಇಲ್ಲಿ ಬಿಸಾಕೋದು ಅಭ್ಯಾಸ ಆಗಿದೆ. ದಯವಿಟ್ಟು ಅದನ್ನ ಇನ್ನಾದ್ರೂ ಕೈ ಬಿಡಿ, ದಯವಿಟ್ಟು ಅದಕ್ಕೆ ಸಹಕಾರ ಕೊಡಿ. ಅಲ್ಲಿ ಇಲ್ಲಿ ಬಿಸಾಕಬೇಡಿ. ನನಗೋಸ್ಕರ ಅಲ್ಲ, ನಮ್ಮೆಲ್ರಿಗೋಸ್ಕರ, ನಮ್ಮ ಮಕ್ಕಳ ಭವಿಷ್ಯತ್ತಿಗೋಸ್ಕರ. ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿ ಆಗ್ಬೇಕು. ನಾಳೆ ಬೆಳಗ್ಗೆ 10 ವರ್ಷದಲ್ಲಿ ಎಷ್ಟೋ ಬೆಳಿಬೋದಾಯ್ತು ನಮ್ಮೂರು. ಇವಾಗ ಅದನ್ನ ನಾವೇ ನಮ್ಮ ಕಾಲಿಗೆ ಕೊಡ್ಲಿ ಪೆಟ್ಟು ಹಾಕೊಂಡಿದ್ವಿ. ಈಗಾದ್ರೂ ಅವಕಾಶ ಬಂದಿದೆ, ದಯವಿಟ್ಟು ನನ್ನ ಜೊತೆ ಸಹಕಾರ ಕೊಡಿ. ನಾವು ಯಾರಿಗೂ ತೊಂದರೆ ಕೊಡಬೇಕು, ಮತ್ತೊಂದು ಮಾಡಬೇಕು ಅನ್ನೋ ಉದ್ದೇಶ ನನ್ಗೆ ಯಾರಿಗೂ ಇಲ್ಲ. ನಿಮ್ಮೆಲ್ಲರ ಒಳ್ಳೇದು, ನಿಮ್ಮೆಲ್ಲರ ಬಗ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಹಲವಾರು ಕೆಲವು ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಯಾರಿಗೂ ಅನ್ಯಾಯ ಮಾಡಬೇಕು, ಯಾರಿಗೂ ವ್ಯಾಪಾರದ ಮೇಲೆ ಇದು ಕಲ್ಲೊಡಿಬೇಕು ಅಥವಾ ಇದು ಮಾಡಿ ಬರೆ ಎಳಿಬೇಕು ಅಂತಕ್ಕಂಥ ಉದ್ದೇಶ ಇಲ್ಲ. ದಯವಿಟ್ಟು ಪ್ಲಾಸ್ಟಿಕ್ ನಿಯಂತ್ರಣದ ಬಗ್ಗೆ ಈಗ ಜಿಲ್ಲೆಯಲ್ಲೂ ಬಹಳಷ್ಟು ಕಡೆ ಇವತ್ತು ನಿಯಂತ್ರಣ ಆಗ್ತಾ ಇದೆ. ಬೇರೆ ನಮ್ಮ ಚಿಂತಾಮಣಿ ತಾಲೂಕಿಗೆ ಹೋಲಿಸಿದಾಗ ಬೇರೆ ಕಡೆ ಇನ್ನೂ ಸ್ವಲ್ಪ ಪರಿಣಾಮಕಾರಿಯಾಗಿ ಆಗಬೇಕು, ಮಾಡ್ತಾ ಇದ್ದಾರೆ ಅಧಿಕಾರಿಗಳೆಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದಲ್ಲೂ ಮಾಡಿದ್ದೀವಿ. ಈಗ ಎಲ್ಲೆಲ್ಲ ನನಗೆ ಎಲ್ಲಾದರೂ ಕವರ್ ಸಿಕ್ತು ಅಂದ್ರೆ ತಕ್ಷಣ ಎಲ್ಲಿ ತಂದ್ರೆ ಅಂತ ಕೇಳಿ ಫೋನ್ ಮಾಡಿ, ಇಂಥ ಕಡೆ ಇದೆ ಕವರು ಸೀಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸ್ವಲ್ಪ ಎಲ್ಲರಿಗೂ ಜವಾಬ್ದಾರಿ ಬರಬೇಕು. ಯಾವಾಗ ನಾವು ಬರೀ ಸುಮ್ಮನೆ ಯಾರೋ ಒಳ್ಳೆ ಮಾತುಗಳಲ್ಲಿ ಇವತ್ತು ಮನ್ ಕಿ ಬಾತು ಇನ್ನೊಂದು ಅಂತೇಳಿ ಕಿವಿಯಲ್ಲಿ ಹೂವು ಇಡುವಂಥ ಮಾತುಗಳಿಗೆ ಯಾಕೆ ಹೇಳ್ತೀರ? ಸ್ವಚ್ಛ ಭಾರತ್ ಮಿಷನ್ ಅಂದ್ರೆ ಇವತ್ತು ಪ್ಲಾಸ್ಟಿಕ್ ಬ್ಯಾನ್ ಆಗ್ಬೇಕಿತ್ತು. ಪ್ಲಾಸ್ಟಿಕ್ ಬ್ಯಾನ್ ಇಡೀ ದೇಶದಲ್ಲಿ ಬ್ಯಾನ್ ಆಗಿದ್ದಿದ್ರೆ ಇವತ್ತು 60% ಇವತ್ತು ನಮ್ಮ ದೇಶ ಕ್ಲೀನ್ ಆಗ್ತಿತ್ತು. ಅದ್ರ ಬಗ್ಗೆ ಯಾರಿಗೂ ಜವಾಬ್ದಾರಿ ಇಲ್ಲ. ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಬರೀ ಹೆಸರಿಗೆ ಜನಕ್ಕೆ ಖುಷಿಯಾಗೋ ಮಾತುಗಳು ಹೇಳ್ಬಿಟ್ರು ಜನರು ಯಾಮಾರಿಸುವಂಥದ್ದು ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆ. ಅಂಥದಕ್ಕೆಲ್ಲ ನಾವು ಯಾಕೆ ಅವಕಾಶ ಕೊಡಬೇಕು? ಏನು ನಿಜವಾಗ್ಲೂ ಪರಿಣಾಮಕಾರಿಯಾಗಿ ಏನು ನಮ್ಮ ದೇಶ, ನಮ್ಮ ಪರಿಸರ ಸ್ವಚ್ಛ ಆಗೋದಕ್ಕೆ ಏನು ಕ್ರಮಗಳು ತಗೋಬೇಕು, ಅದ್ರ ಕಡೆ ನಾವು ಹೆಚ್ಚು ಗಮನ ಕೊಡೋದು ಬಹಳ ಮುಖ್ಯ. ಅದರಿಂದ ಇವೆಲ್ಲ ಸ್ವಲ್ಪ ನಾನು ತಮ್ಮೆಲ್ಲರಲ್ಲೂ ಹೇಳುವಂಥದ್ದು ಇಷ್ಟೇ, ದಯವಿಟ್ಟು ಸಹಕಾರ ಕೊಡಿ. ಬೇರೆ ಊರು ಬೇಕಾಗಿಲ್ಲ ನಮ್ಗೆ, ನಮ್ಮ ಜಿಲ್ಲೆ, ನಮ್ಮ ಊರು ನಾವು ಮಾಡಿ ತೋರ್ಸೋಣ. ಇಡೀ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ ಮಾದರಿಯಾಗಿ ತೋರ್ಸೋಣ. ಆಮೇಲೆ ಬೇರೆಯವ್ರು ಮಾತಾಡೋಣ, ಇದನ್ನ ನಾವು ಮಾಡೋಣ. ಅದರಿಂದ ನಿಮ್ಮೆಲ್ಲರ ಸಹಕಾರ ಇದ್ರೆ ಮಾತ್ರ ನಾವು ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಸಹಕಾರ ಕೊಡಲಿಲ್ಲ ಅಂದ್ರೆ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ನಮ್ಮ ಭವಿಷ್ಯತ್ತು, ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆ ಅವ್ರಿಗೆ ನಾವು ಸರಿದಾರಿಯಲ್ಲಿ ಹೋಗುವಂಥದ್ದು ತೋರಿಸ್ಕೊಡ್ಬೇಕಾಗತ್ತೆ. ಅವ್ರು ಸರಿಯಾದ ದಾರಿ ತೋರಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ನಾವು ಇಂಥದ್ದು ಮಾಡಿದಾಗ ನೋಡಿ, ಮೊನ್ನೆ ಶಾಲಾ ಮಕ್ಕಳನ್ನ ಕರ್ಕೊಂಡೋಗಿ ನಮ್ಮ land fill site, solid waste management land fill ಸೈಟಲ್ಲಿ ಯಾವ ರೀತಿ ಕಸ ಬರ್ತದೆ, ಯಾವ ರೀತಿ ವಿಂಗಡಣೆ ಆಗುತ್ತೆ, ಏನಾಗುತ್ತೆ ಅಂತ ಮಕ್ಕಳಿಗೆ ತೋರಿಸುವಂಥ ಕೆಲಸ ನಮ್ಮ ಚಲಪತಿಯವರು ಮಾಡಿದ್ದಾರೆ. ಯಾಕಂದ್ರೆ ಮಕ್ಕಳಲ್ಲಿ ಇವತ್ತು ಬದಲಾವಣೆ ತರುವಂಥ ಪ್ರಯತ್ನಗಳಾಗಬೇಕು. ತಂದೆ ತಾಯಿಗಳು ತಪ್ಪು ಮಾಡಿದಾಗ ಅದನ್ನೇ ಮಕ್ಕಳು ರೂಢಿ ಮಾಡ್ಕೊಳ್ತಕ್ಕಂಥದ್ದು ಆಗುತ್ತೆ. ಅದರಿಂದ ಇವೆಲ್ಲವನ್ನ ಈಗ ನೋಡಿ, ಈಗ ಮುಂದೆ ಈಗ ಹೊಸ ಎಲ್ಲಿ ನಾವೇನಾದ್ರೂ ನಮ್ಮ ಕನಸು ನನ್ಸಾದ್ರೆ ಅಲ್ಲಿ ಹೊಸ ಹೊಸ ಪದ್ಧತಿಗಳು ಮಾಡ್ತೀವಿ. APMCಯಲ್ಲಿ ಟೊಮೆಟೊ ಮಾರ್ಕೆಟ್ ಇದೆ. ಇವತ್ತಿರುವಂಥ ಪದ್ಧತಿಗಳಿಗೂ ಅಲ್ಲಿ ಆಗುವಂಥ ಪದ್ಧತಿಗಳಿಗೂ ಬಹಳ ವಿಭಿನ್ನವಾಗಿರ್ತದೆ.
ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡ್ತೀವಿ. ಆ ಏನು ಅಲ್ಲಿ ತ್ಯಾಜ್ಯ ಬರ್ತದೆ ಅದನ್ನಲ್ಲೇ ಸಂಸ್ಕರಣೆ ಮಾಡುವಂಥದ್ದಕ್ಕೂ ಪ್ಲಾನ್ ಮಾಡ್ತೀವಿ. ಇವೆಲ್ಲ ಇಂಟಿಗ್ರೇಟೆಡ್ ಆಗಿ ಇವತ್ತು ಈ ಆಧುನಿಕ ಇವತ್ತಿನ ಕಾಲಕ್ಕೆ ಏನೇನು ಒಳಗೊಳ್ಬೇಕು ಅವನ್ನೆಲ್ಲ ನಾವು ಪ್ಲಾನ್ ಮಾಡ್ತೀವಿ. ಇವತ್ತು ನಾನು ಕನ್ಸ್ ಕಾಣ್ಬೋದು, 5 ವರ್ಷಕ್ಕೆ ಅದು ಸಾಕಾರ ಆಗ್ಬೋದು. ಯಾಕಂದ್ರೆ ಎಲ್ಲ ಒಂದೇ ಆಗೋದಿಲ್ಲ. ಯಾವತ್ತೇ ಆಗಲಿ ನಾವು ಕನಸು ಕಾಣಬೇಕು. ಕನಸು ಕಾಣ್ದಾಗ ಮಾತ್ರ ನಾವು ಅದನ್ನ ನಿಜ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಕನಸೇ ಕಾಣಲಿಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಆಸ್ಪತ್ರೆಗೂ ಅಷ್ಟೇ ಬಹಳ ದೊಡ್ಡ ಕನಸು, ಸುಮಾರು 50 ಕೋಟಿ ಮೇಲೆ ಇವತ್ತು ಖರ್ಚು ಮಾಡಿ ಚಿಂತಾಮಣಿ ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸಬೇಕು, ಹೆಚ್ಚುವರಿಯಾಗಿ ಇನ್ನೊಂದು ಬಿಲ್ಡಿಂಗ್ ಕಟ್ಟಬೇಕು, ಇವತ್ತು ಇಲ್ಲಿ ಸ್ಕ್ಯಾನಿಂಗ್ ಮಿಷಿನ್ಸ್ ಬರಬೇಕು ಮುಂದಿನ ದಿನಗಳಲ್ಲಿ, ಇವೆಲ್ಲ ಬರಬೇಕು. ಇವೆಲ್ಲ ಆಸೆ ಇಟ್ಕೊಂಡಿದ್ದೇನೆ. ಒಂದು ಖಾಸಗಿ ಆಸ್ಪತ್ರೆಗೆ ಯಾವುದೇ ರೀತಿ ಕಮ್ಮಿ ಇಲ್ಲದ ರೀತಿ ವ್ಯವಸ್ಥೆ ಮಾಡಬೇಕು. ವ್ಯವಸ್ಥೆ ಮಾಡೋದೊಂದೇ ಅಲ್ಲ, ಅದನ್ನ ನಿರ್ವಹಣೆ ಆಗ್ಬೇಕಾದ್ರೆ ಏನ್ ಮಾಡಬೇಕು, ಯಾವ ರೀತಿ ನಿರ್ವಹಣೆ ಮಾಡಬೇಕು ಅದು ಕೂಡ ಆಲೋಚನೆ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನರ ಜೊತೆ ಮಾತಾಡ್ತಾ ಇದ್ದೀನಿ. ನಾವ್ಯಾರು ಸರ್ಕಾರದ ವ್ಯವಸ್ಥೆಯಲ್ಲಿ ಕೆಲವು ನಿರ್ವಹಣೆ ಮಾಡಕ್ ಆಗೋದಿಲ್ಲ, ಬೇಜವಾಬ್ದಾರಿ ಇರ್ತದೆ. ಅದನ್ನ ಖಾಸಗಿಯವ್ರನ್ನ ಯಾರಿವತ್ತು ಸಮಾಜದಲ್ಲಿ ಜನರಿಗೆ ತಾವು ಗಳಿಸಿರ್ತಕ್ಕಂಥ ಹಣದಲ್ಲಿ ಇವತ್ತು ಒಳ್ಳೇದು ಮಾಡಬೇಕು ಅಂತ ಬಹಳಷ್ಟು ಜನ ಇವತ್ತು ಇವರಿದ್ದಾರೆ, ಉದ್ಯಮಿಗಳಿದ್ದಾರೆ, ಅವರನ್ನ ನಾವು ಬಳಸ್ಕೋಬೇಕು ಅಂತಕ್ಕಂಥ ಉದ್ದೇಶ ಇದೆ. ಚಿಕಿತ್ಸೆ ಕೊಡೋದೆಲ್ಲ ಡಾಕ್ಟರ್ಗಳೇ, ಸರ್ಕಾರಿ ಡಾಕ್ಟರ್. ಆದ್ರೆ ನಿರ್ವಹಣೆ ಮಾಡೋದು, ಆಸ್ಪತ್ರೆ ನಿರ್ವಹಣೆ ಮಾಡೋದು, ವ್ಯವಸ್ಥೆ ನೋಡೋದು, ಸ್ವಚ್ಛ ಮಾಡೋದು, ಇವೆಲ್ಲ ಪ್ರೈವೇಟ್ ಅವ್ರಿಗೆ ಕೊಟ್ಟಾಗ ಆಸ್ಪತ್ರೆ ನಾಳೆ ಬೆಳಗ್ಗೆ ಇದು ಸರ್ಕಾರಿ ಆಸ್ಪತ್ರೆನ ನಮ್ಮೂರಲ್ಲಿ ಇಷ್ಟು ಈ ರಾಜ್ಯಕ್ಕೆ ನಾವು ಮಾದರಿ ಆಗ್ಬೇಕು. ಇವೆಲ್ಲ ನಾನು ಕನ್ಸ್ಕೊಂಡಿದ್ದೀನಿ. ಇವೆಲ್ಲ ಆಗ್ಬೇಕಾದ್ರೆ ನೀವೆಲ್ಲರೂ ಸಹಕಾರ ಕೊಡಬೇಕು. ನಿಮ್ ಸಹಕಾರ ಇಲ್ಲದ್ರೆ ನಾನು ಏನು ಮಾಡ್ಲಿಕ್ಕಾಗಲ್ಲ. ಇವತ್ತು ಬಿಲ್ಡಿಂಗ್ ಕಟ್ಬೋದು, ನಾಳೆ 3 ತಿಂಗಳಿಗೆ ಅಲ್ಲಿ ಹೋಗ್ಬಿಟ್ಟು ಎಲ್ಲ ಅಡಿಕೆ ಉಗ್ದು, ಇನ್ನೊಂದು ಉಗ್ದು, ಎಲ್ಲ ಅಡಿಕೆ ಉಗ್ದು, ಮತ್ತೊಂದು ಉಗ್ದು, ಇವೆಲ್ಲ ಮಾಡ್ಬಿಟ್ರೆ ಮತ್ತೆ ಯಾರು ಏನು ಮಾಡ್ಲಿಕ್ಕಾಗಲ್ಲ. ಅದರಿಂದ ಇವೆಲ್ಲ ನಾವು ನಮ್ಮ ಬದುಕುಗಳಲ್ಲಿ ಬದಲಾವಣೆ ತರಬೇಕು, ನಮ್ಮ ಬಡವ ಜನತೆಗೆ, ಬಡವರಿಗೆ ಒಳ್ಳೆ ಸೌಲಭ್ಯ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀನಿ. ಹೇಳುವಂಥದ್ದು ಬಹಳಷ್ಟಿದೆ, ನಾನು ಹೆಚ್ಚಿಗ ಹೇಳಕ್ ಹೋಗೋದಿಲ್ಲ. ನಾಗರಾಜ್ ಅವರು ತಿಂಡಿ ತರಿಸಿದ್ದಾರೆ ಅಂತ ಏನು ಸ್ಪೆಷಲ್? ಮುಖ್ಯವಾಗಿ ದೊಡ್ಡ ದೊಡ್ಡವರು ಮಾಡಿ DCC bank ಮುಖಾಂತರ ವಹಿವಾಟು ಮಾಡಿದಾಗ DCC bank ಚೆನ್ನಾಗಿ ವೃದ್ಧಿ ಆಗ್ತದೆ, ನಿಮಗೂ ಅನುಕೂಲ ಆಗುತ್ತೆ. ನಾಳೆ ನಿಮಗೂ ಬೇರೆ ರೀತಿ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೇ ಇದೆ ನಾಗರಾಜ್ ಅವರು, ಇಲ್ಲೇ ಆಫೀಸ್ ಮಾಡಿದ್ದಾರೆ. ದಯವಿಟ್ಟು DCC ಬ್ಯಾಂಕ್ನಲ್ಲಿ ವಹಿವಾಟು ಮಾಡುವಂಥದ್ದಕ್ಕೆ ಇದೆ. ಆಮೇಲೆ ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪ ಅವರು ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ, ಇವತ್ತು ಬಹಳಷ್ಟು ಜನ ಹೇಳಿಕೆಗಳು ಕೊಡ್ತಾರೆ. ಸಂವಿಧಾನಕ್ಕೆ ಅರ್ಥಪೂರ್ಣವಾಗಿ ತಿದ್ದುಪಡಿಗಳು ತರೋದ್ರಲ್ಲಿ ಯಾರಿಗೂ ಅಭ್ಯಂತರ ಇಲ್ಲ. ಕಾಲ ಕಾಲಕ್ಕೆ ತಿದ್ದುಪಡಿ ಮಾಡುವಂಥದ್ದಕ್ಕೆ ಅವಕಾಶ ಇದೆ ಸಂವಿಧಾನದಲ್ಲಿ. ಆದರೆ ಸಂವಿಧಾನದ ಮೂಲ ಉದ್ದೇಶ ದೇವದೇಶಗಳಿಗೆ ವಿರುದ್ಧವಾಗಿ ಇವತ್ತು ಸಮಾಜವನ್ನ ಒಡಿತಕ್ಕಂಥದ್ದು, ಸಮಾಜವನ್ನ ಬೇರೆಡೆಗೆ ಗಮನ ಕೊಡುವಂಥದ್ದು ಕೇವಲ ರಾಜಕೀಯ ಉದ್ದೇಶಗಳಿಗೆ ಮಾಡುವಂಥ ಪ್ರಯತ್ನಗಳು ಇವತ್ತು ಸಂವಿಧಾನವನ್ನು ತಿರ್ಸ್ತಕ್ಕಂಥ ಪ್ರಯತ್ನಗಳಾಗ್ತಾ ಇದೆ. ಅದನ್ನು ಉಳಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಒಂದು ಪೀಠಿಕೆಯನ್ನು ಕೊಟ್ಟಿದ್ರು. ಆ ಪೀಠಿಕೆಯನ್ನು ಹೊತ್ಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಸಂವಿಧಾನದ ಜಾಗೃತಿ ರಥ ಇವತ್ತು ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳು, ಸುಮಾರು 157 ಗ್ರಾಮ ಪಂಚಾಯಿತಿಗಳು, ಸುಮಾರು
ఏం బాబునా? లేదు.
7 ಸ್ಥಳೀಯ ಸಂಸ್ಥೆಗಳು ಇವೆಲ್ಲದರಲ್ಲೂ ಇವತ್ತು ಸಂಚಾರ ಮಾಡ್ತಾ ಇದೆ.
మోడల్.
ನಾಳೆ ನಮ್ಮ ತಾಲೂಕಿಗೆ ಬರ್ತಾ ಇದೆ, ಎಲ್ಲ ಗ್ರಾಮ ಪಂಚಾಯತಿಗಳು ಬರ್ತದೆ. ದಯವಿಟ್ಟು ತಮ್ಮ ತಮ್ಮ ಗ್ರಾಮ ಪಂಚಾಯತಿಗೆ ಬಂದಂಥ ಸಂದರ್ಭದಲ್ಲಿ ಜಾಗೃತಿ ಕಾರ್ಯಕ್ರಮಗಳಿದ್ದಾವೆ, ಅಲ್ಲಿ ನಿಮಗೆ ಬೇರೆ ಬೇರೆ ಕಲಾ ತಂಡಗಳು ಬರ್ತವೆ, ಇವರೆಲ್ಲರೂ ಬರ್ತಾರೆ. ದಯವಿಟ್ಟು ಸಂವಿಧಾನವನ್ನ ಉಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಹಕ್ಕು, ನಮ್ಮೆಲ್ಲರ ಜವಾಬ್ದಾರಿ. ಚೆನ್ನಾಗಿ ಮಾತಾಡಕ್ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಅವ್ರ ಮಾತಿಗೆ ಮರಳಾಗ್ತಕ್ಕಂಥದ್ದನ್ನ ಇನ್ನಾದ್ರೂ ನಾವು ಬಹಳ ಎಚ್ಚರಿಕೆಯಿಂದ ಅದನ್ನ ಆಲೋಚನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಇವತ್ತು ನಾವೆಲ್ಲರೂ ಇಲ್ಲಿ ಜಾತ್ಯತೀತ ವ್ಯವಸ್ಥೆಯಲ್ಲಿ ಇವತ್ತು ಹಿಂದೂಗಳು, ಮುಸಲ್ಮಾನರು, ಜೈನರು, ಸಿಖ್ಖರು, ಇವತ್ತು ಇನ್ನು ಬೇರೆ ಬೇರೆ ವರ್ಗದ ಜನ ಇವತ್ತು ಈ ದೇಶದಲ್ಲಿ ಇದ್ದಾರೆ. ಯಾವುದೇ ಒಂದು ಜಾತಿಯ ಜನ ಇವತ್ತು ನಮ್ಮ ಈ ದೇಶದಲ್ಲಿ ಇಲ್ಲ. ನಾವೆಲ್ಲರೂ ಇವತ್ತು ಅಣ್ಣ ತಮ್ಮಂದರಾಗಿ ಈ ದೇಶದಲ್ಲಿ ಬದುಕ್ತಕ್ಕಂಥ ಹಕ್ಕು ಮಹಾತ್ಮ ಗಾಂಧಿ ಅವರು ಅವರ ಅಚಲವಾದಂಥ ನಿಲುವಿನಿಂದ ಅವತ್ತು ಜಾತ್ಯತೀತ ರಾಷ್ಟ್ರ ಆಯಿತು. ಅದನ್ನ ಕೇವಲ ಇವತ್ತು ರಾಜಕೀಯ ಅಧಿಕಾರ, ರಾಜಕೀಯ ದುರುದ್ದೇಶಗಳಿಗೆ ಇವತ್ತು ಅದನ್ನ ಸಮಾಜದಲ್ಲಿ ಒಡಕನ್ನ ಮೂಡಿಸುವಂತ ಕೆಲಸಗಳು ಇವತ್ತು ನಡೀತಾ ಇದೆ. ನಮ್ಮ ನಮ್ಮ ಧರ್ಮದ ಮೇಲೆ ನಮ್ಮೆಲ್ರಿಗೂ ಅಪಾರವಾದಂಥ ನಂಬಿಕೆ ಇದೆ. ಆ ನಂಬಿಕೆ ಅನುಗುಣವಾಗಿ ನಾವೆಲ್ಲರೂ ಇವತ್ತು ಹಿಂದೂ ಆಗಿ, ನಾನು ಹಿಂದೂ ಆಗಿ, ನಾನು ಹಿಂದೂನೇ. ಆದ್ರೆ ಏನಾಗ್ಬಿಟ್ಟಿದೆ ಇವತ್ತು ಬೇರೆ ರೀತಿಯಲ್ಲಿ ಸಮಾಜದಲ್ಲಿ ಬೇರೆ ಬೇರೆ ಅರ್ಥ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಡೀತಾ ಇದೆ, ಆಗ್ತಾ ಇದೆ. ಕ್ಷುಲ್ಲಕ ಕಾರಣಗಳಿಂದ ಸಮಾಜವನ್ನ, ಜನರಲ್ಲಿ ಶಾಂತಿ ನೆಮ್ಮದಿಯನ್ನ ಹಾಳು ಮಾಡುವಂತ ಕೆಲಸ ಆಗ್ತಾ ಇದೆ. ದಯವಿಟ್ಟು ಇಂಥದಕ್ಕೆಲ್ಲ ತಾವು ಅರ್ಥ ಮಾಡ್ಕೋಬೇಕು. ಇವತ್ತು ಬಹಳಷ್ಟು ಊರುಗಳಲ್ಲಿ ಜನ ಎಲ್ಲ ಬಿಟ್ಬಿಟ್ಟು ದೇವಸ್ಥಾನ ಕಟ್ಟಕ್ಕೆ ಹೋಗ್ತಾ ಇದ್ದಾರೆ. ನಮಗೆ ಎಷ್ಟು ಶಕ್ತಿ ಇರ್ತದೋ ಅಷ್ಟಕ್ಕೆ ನಾವು ಯೋಚನೆ ಮಾಡಿ ದೇವಸ್ಥಾನ ಕಟ್ಟಬೇಕು. ನಮ್ಮ ದೇವರು, ನಮ್ಮ ಧರ್ಮ, ಅಭಿಮಾನ ಎಲ್ರಿಗೂ ಇದೆ. ಆದ್ರೆ ಬರೀ ದೇವರನ್ನೇ ನೆಚ್ಕೊಂಡು ಹೋದ್ರೆ ಇವತ್ತು ಡೀಸೆಲ್ ಪೆಟ್ರೋಲ್ ಬೆಲೆ ಕಮ್ಮಿ ಆಗೋದಿಲ್ಲ, ಎಣ್ಣೆ ಬೆಲೆ ಕಮ್ಮಿ ಆಗೋದಿಲ್ಲ, ಹಣದುಬ್ಬರ ಏನೇನು ಇವತ್ತು ಸಿಲಿಂಡರ್ ಬೆಲೆ ಕಮ್ಮಿ ಆಗಲ್ಲ. ಇವೆಲ್ಲ ನೀವು ಬರೀ ದೇವರ ಹೆಸರಲ್ಲೇ ಜಪ ಮಾಡ್ಕೊಂಡಿದ್ರೆ ಕಮ್ಮಿ ಆಗೋಗಿದ್ರೆ ಹೇಳಿ, ನಾನು ಅದೇ ಮಾಡ್ತೀನಿ. ದಿನ ನಾವು ನೀವೆಲ್ಲ ಕೂತು ಅದೇ ಮಾಡೋಣ.
ಇದು ಜನರನ್ನ ಗಮನವನ್ನ ಬೇರೆ ಎಡೆಗೆ ಸೆಳೆಯುವಂತ ಒಂದು ಹುನ್ನಾರ ಆಗ್ತಾ ಇದೆ. ದಯವಿಟ್ಟು ಅದಕ್ಕೆ ಬಲಿ ಆಗ್ಬೇಡಿ. ನಿಜವಾದ ಅರ್ಥದಲ್ಲಿ ಜನರಿಗೆ ಏನಾದರೂ ಒಳ್ಳೇದು ಮಾಡ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಸರ್ಕಾರ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ನಾವು ಅನುಷ್ಠಾನ ಮಾಡಿರ್ತಕ್ಕಂಥದ್ದೇ ಸಾಕ್ಷಿ. ಟೀಕೆ ಮಾಡಿದ್ರು, ಗ್ಯಾರಂಟಿಗಳೆಲ್ಲ ಇವೆಲ್ಲ ಅವಶ್ಯಕತೆ ಇದೆಯಾ, ಆರ್ಥಿಕ ದಿವಾಳಿ ಮಾಡ್ತಾರೆ. ಇವತ್ತು ಯಾಕೆ ನೀವೆಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದ್ದಾರೆ ಅದೇನೋ ಗ್ಯಾರಂಟಿ ಗ್ಯಾರಂಟಿ ಅಂತ? ಯಾಕೆ ನೀವು ಯಾಕೆ ಅದನ್ನು ಮತ್ತೆ ನೀವು ಮೋದಿ ಗ್ಯಾರಂಟಿ ಮತ್ತೊಂದು ಅಂತ ಯಾಕೆ ಹೇಳ್ತಾ ಇದ್ದೀರಾ? ಇವೆಲ್ಲ ನಾನು ಹೇಳುವಂಥದ್ದು ನೋಡಿ, ಇವತ್ತು ಯಶಸ್ವಿಯಾಗಿ ಇವತ್ತು ಜನರಿಗೆ ಯಾವುದೇ ಮಧ್ಯವರ್ತಿಗಳಿಲ್ದಿರ ಮುಟ್ಟಿಸುವಂಥ ಒಂದು ಕೆಲಸ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತ ಇರ್ತಕ್ಕಂಥ ಸರ್ಕಾರ ಇವತ್ತು ಈ ರಾಜ್ಯದ ಜನತೆಯ ಋಣ ತೀರಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ನೀವು ಎಷ್ಟು ಮಟ್ಟಿಗೆ ಪ್ರೋತ್ಸಾಹ ಕೊಡ್ತೀರಾ ಅಷ್ಟು ಮಟ್ಟಿಗೆ ನಿಮ್ಮ ಒಳ್ಳೆಯದಕ್ಕೆ, ನಿಮ್ಮ ಕಷ್ಟಗಳಿಗೆ ಪಕ್ಷ ಅಥವಾ ನಮ್ಮ ಸರ್ಕಾರ ಸ್ಪಂದಿಸುವಂಥದ್ದಕ್ಕೆ ರೆಡಿ ಇದೆ. ನಡುವಿನಲ್ಲಿ ನೀವು ಕೈ ಬಿಟ್ಬಿಟ್ರೆ ಮತ್ತೆ ಈ ಎಷ್ಟೆಲ್ಲ ಶ್ರಮ ವ್ಯರ್ಥ ವ್ಯರ್ಥ ಆಗ್ಬಿಡುತ್ತೆ. ಮತ್ತೆ ಎಲ್ಲ ಈಗಾಗಲೇ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅದೇನು ಪ್ರಾಬ್ಲಮ್ ಆಗಿದೆ ನನಗೆ ಗೊತ್ತಿಲ್ಲ. 136 ಜನ ಇವತ್ತು ಈ ರಾಜ್ಯದಲ್ಲಿ ಜನ ಶಾಸಕರನ್ನ ನಮ್ಮ ಪಕ್ಷಕ್ಕೆ ಗೆಲ್ಲಿಸ್ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ಆದ್ಮೇಲೆ ಸರ್ಕಾರ ಬಿದ್ದೋಗತ್ತೆ ಅಂದ್ರೆ ಏನ್ ಅರ್ಥ ಹಂಗಾರೆ? ಹಂಗಾರೆ ಜನ ಓಟ್ ಕೊಟ್ಟಿರುವಂಥದಕ್ಕೆ ಒಂಚೂರು ಬೆಲೆ ಇಲ್ವಾ? ಹಂಗಾರೆ ಅದಕ್ಕೆ ಮರ್ಯಾದೆ ಇಲ್ವಾ? ಕಾಂಗ್ರೆಸ್ ಪಕ್ಷ ಇಂಥ ಪ್ರಣಾಳಿಕೆ ಕೊಟ್ಟಿದೆ, ನಮ್ಗೆ ಒಳ್ಳೇದಾಗ್ಲಿ ಅಂತ ಜನ ಆಸೆ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಬಹುಮತ ಕೊಟ್ಟು ಶಾಸಕರನ್ನ ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಒಳ್ಳೆ ಆಡಳಿತವನ್ನು ಕೊಡುವಂಥ ಒಂದು ಪ್ರಯತ್ನ ಮಾಡಿಕೊಂಡು ಕೊಡ್ತಾ ಇದ್ದೀವಿ. ಇದನ್ನ ನೀವು ಲೋಕಸಭಾ ಚುನಾವಣೆ ಆದ್ಮೇಲೆ ಬೀಳ್ಸ್ಬಿಡ್ತೀರ ಅಂದ್ರೆ ಏನು ಹುಡುಗಾಟೆ ಆಡ್ತೀರಾ? 2 ಬಾರಿ ಮುಖ್ಯಮಂತ್ರಿಗಳಾಗಿ ನೀವು ಕೆಲಸ ಮಾಡಿದ್ದೀರಾ, ನಿಮ್ಮ ಘನತೆಗೆ ತಕ್ಕಂಥ ಮಾತುಗಳಲ್ಲ ಇದು. ಅಂದ್ರೆ ಅರ್ಥ ಏನು ನೀವು ಅಂದ್ರೆ ನಾಳೆ ಬೆಳಗ್ಗೆ ಇದನ್ನೆಲ್ಲ ನಾವು ಕಿತ್ತಾಕ್ತೀವಿ, ಸರ್ಕಾರನ ಬೀಳ್ಸಾಕ್ಬಿಡ್ತೀವಿ, ಗ್ಯಾರಂಟಿಗಳೆಲ್ಲ ಕಿತ್ತಾಕ್ತೀವಿ, ಜನಕ್ಕೆ ಇವ್ಯಾವು ಬೇಕಿಲ್ಲ ಅಂತ ಅರ್ಥನ ಏನಾಗಾರ ನಿಮ್ಮ ಅರ್ಥ? ದಯವಿಟ್ಟು ಜನ ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಮನೆಗಳಲ್ಲಿ ನಮ್ಮ ಕಷ್ಟಗಳಿಗೆ ನಾವೇ ಆಗ್ಬೇಕು ವಿನ ನಾವು ದಿನಾ ಹೋಗಿ ನಾವು ನಂಬಿರ್ತಕ್ಕಂಥ ದೇವಸ್ಥಾನದಲ್ಲೋ ಮಸೀದಿಯಲ್ಲೋ ಮತ್ತೊಂದರಲ್ಲೋ ಮತ್ತೊಂದರಲ್ಲೋ ಕೆಲಸ ಮಾಡ್ದಿರೋ ಹೋಗಿ ಕೂತ್ರೆ ಯಾವ ದೇವರು ನಮ್ಮ ರಕ್ಷಣೆಗೆ ಬರೋಲ್ಲ. ನಾವು ಮಾಡುವಂಥ ಕೆಲಸದಲ್ಲಿ ದೇವ್ರ ಕಾರ್ಯ ಮಾಡ್ತೀವಿ ಅಂತೇಳಿ ನಾವು ನಂಬಿರ್ತಕ್ಕಂಥ ಧರ್ಮದಲ್ಲಿ ನಾವು ಮಾಡುವಂಥ ಕೆಲಸದಲ್ಲಿ ಪ್ರಾಮಾಣಿಕತೆ ನಿಷ್ಠೆಯಿಂದ ಮಾಡಿದಾಗ ಮಾತ್ರ ಆ ದೇವರು ಕೂಡ ನಮಗೆ ನಮ್ಮ ರಕ್ಷಣೆಗೆ ಬರುವಂಥ ಕೆಲಸ ಆಗುತ್ತೆ. ಅದರಿಂದ ದಯವಿಟ್ಟು ಈ ರೀತಿ ಕೆಲವು ಮಾತುಗಳಿಗೆ ಬಲಿ ಆಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತೇನು ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಉದ್ಘಾಟನೆ ಮಾಡಿಸ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ ನಮ್ಮ ಈ ಒಂದು ಪೂರ್ವ ರೇಷ್ಮೆ ಬೆಳೆಗಾರರು ಮತ್ತು ಸೇವಾ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು ಮತ್ತು ತಾವುಗಳು ನಗರಸಭಾ ಸದಸ್ಯರು ಮತ್ತು ತಾವುಗಳೆಲ್ಲರೂ ತಾವು ಇವತ್ತು ಬಂದು ತಮ್ಮ ಎಷ್ಟೇ ಒತ್ತಡ ಇರಲಿ, ವ್ಯಾಪಾರ ವಹಿವಾಟಿನ ಒತ್ತಡ ಇದ್ರೂ ಕೂಡ ನನ್ನ ಮಾತು ಕೇಳಕ್ಕೆ ಬಂದಿದ್ದೀರಾ. ಮತ್ತೊಮ್ಮೆ ತಮ್ಗೆಲ್ರಿಗೂ ನನ್ನ ಧನ್ಯವಾದಗಳನ್ನು, ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.